ನಾಟಕಕರ್ತರಿಗೆ ಗೌರವ ಸತ್ಕಾರದೊಂದಿಗೆ ಕಲಾಕಾಣಿಕೆ ನೀಡಿ ಗೌರವಿಸುವುದು ಕಲಾವಿದರ ಹೃದಯ ಶ್ರೀಮಂತಿಕೆ. ಬಿಜಿಕೆರೆ ಉಪ್ಪಿರವರು ರಂಗಭೂಮಿ ಕಲಾವಿದರಲ್ಲಿ ಮನವಿ. ಎಸ್ ವೀಕ್ಷಕರ, ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಿನ ಗುಂಡ್ಲೂರು ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ಯುವನಾಟ್ಯ ಕಲಾ ಸಂಘದ ವತಿಯಿಂದ ಡಿ ರವಿಕುಮಾರ್ ಶಿಕ್ಷಕರು ದೇವರಡ್ಡಳ್ಳಿ ಅವರು ರಚಿಸಿದ ಸ್ನೇಹದಲ್ಲಿ ಶಾಂತಿ ಪ್ರೇಮದಲ್ಲಿ ಕ್ರಾಂತಿ ನಾಟಕ ಪ್ರದರ್ಶನ ಮಾಡಿದರು. ಈ ನಾಟಕದಲ್ಲಿ ನಾಟಕದ ಕವಿಗಳಿಗೆ ಕವಿ ಕಾಣಿಕೆ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಅದೇ ರೀತಿ ಕರ್ನಾಟಕ ರಾಜ್ಯ ನಾಟಕ ಬರಹಗಾರರ ಸಂಘದ ತ್ರಿವಳಿ ಜಿಲ್ಲಾಧ್ಯಕ್ಷರಾದ ಕೆಳಗಿನ ಕಣಿವೆ ನಾಗರಾಜ್ ಅವರಿಗೂ ಕೂಡ ಕಲಾವಿದರು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ನಾಟಕ ಬರಹಗಾರರ ಸಂಘದ ಸಂಘಟನಾ ಕಾರ್ಯದರ್ಶಿಗಳು ಮತ್ತು ರಂಗಭೂಮಿ ಕಲಾವಿದರು ಹಾಗೂ ಕವಿಗಳಾದ ಬಿಜಿಕೆರೆ ಉಪ್ಪಿರವರು ಮಾತನಾಡಿ, ನಾಟಕ ಬರೆದಂತ ಕವಿಗಳಿಗೆ ನಮ್ಮ ಗ್ರಾಮೀಣ ಹವ್ಯಾಸಿ ಕಲಾವಿದರು ಗೌರವಯುತವಾಗಿ ಸನ್ಮಾನಿಸಿ ಕವಿಕಾಣಿಕೆಯಾಗಿ ಎರಡು ಸಾವಿರ ನೀಡಿರುವುದು ಶ್ಲಾಘನೀಯ. ಇನ್ನು ಮುಂದೆ ಪ್ರತಿ ಗ್ರಾಮಗಳಲ್ಲಿ ನಾಟಕ ಪ್ರದರ್ಶನ ಮಾಡುವ ಕಲಾವಿದರು ಕವಿಕಾಣಿಕೆ ಕೊಟ್ಟು ಗೌರವಿಸಬೇಕು. ನಾಟಕಕರ್ತರಿಂದ ಹೊಸ ಹೊಸ ನಾಟಕ ಕೃತಿಗಳು ರಚಿಸಿ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವಲ್ಲಿ ಮತ್ತು ಗ್ರಾಮೀಣ ಕಲೆ ನಶಿಸದಂತೆ, ನಾಟಕ ಪ್ರದರ್ಶನಗಳು ಮೊಟಕುಗೊಳಿಸದಂತೆ ಉತ್ತಮವಾಗಿ ನಾಟಕ ಪ್ರದರ್ಶನಗಳು ಸಮಾಜಕ್ಕೆ ಕನ್ನಡಿಯಾಗಿ ಜನರ ಬದುಕಿಗೆ ಮಾದರಿಯಾಗಬೇಕಿದೆ. ಪ್ರತಿಯೊಬ್ಬ ಕಲಾವಿದರನ್ನು ಗೌರವದಿಂದ ಕಾಣುವ ರಂಗ ಚಟುವಟಿಕೆ ಆಗಬೇಕಾಗಿದೆ ಎಂದರು. ಈ ವೇದಿಕೆಯಲ್ಲಿ ನಾಟಕಕರ್ತರು ಮತ್ತು ಕರ್ನಾಟಕ ರಾಜ್ಯ ನಾಟಕ ಬರಹಗಾರರ ಸಂಘದ ತ್ರಿವಳಿ ಜಿಲ್ಲಾಧ್ಯಕ್ಷರಾದ ಕೆಳಗಿನ ಕಣಿವೆ ನಾಗರಾಜ್, ಕವಿಗಳಾದ ತುಮಕೂರಲ್ಲಿ ಬಿಬಿ ರಾಜಣ್ಣ, ನಾಟಕ ಬರಹಗಾರರ ಸಂಘದ ಸಂಘಟನಾ ಕಾರ್ಯದರ್ಶಿ ಬಿಜಿಕೆರೆ ಉಪ್ಪಿ ಹಾಗೂ ಗುಂಡ್ಲೂರು ಕಲಾವಿದರಾದ ಮುನೇಶ್ ಸ್ವಾಮಿ, ಕರಿಬಸಪ್ಪ ಸೇರಿದಂತೆ ಇತರ ಕಲಾವಿದರು ಉಪಸ್ಥಿತರಿದ್ದರು. ವರದಿಗಾರರು ಸೋಮಶೇಖರ ಭಟ್ರಳ್ಳಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ನಮ್ಮ ಮೊಳಕಾಲ್ಮೂರು ತಾಲೂಕಿನ ಗುಂಡೂರಿನಿಂದ ನಮ್ಮ ಒಂದು ಸಂಘದ ಒಂದು ಬೆಳವಣಿಗೆ ಆಗಲಿದೆ. ಯಾಕೆಂದರೆ ಪ್ರತಿಯೊಬ್ಬ ಕವಿಯು ನಾಟಕ ಬರೀತಾನೆ ಕಷ್ಟಪಟ್ಟು. ಈ ಒಂದು ನಾಟಕದ ಕೃತಿಯಿಂದ ಬಹಳಷ್ಟು ಜನ ಕಲಾವಿದರು ಜೀವನ ಮಾಡ್ತಾರೆ. ಸೀನ್ರಿ ಅವರಾಗಿರ್ಬೋದು, ವಾದ್ಯಗೋಷ್ಠಿಯವರಾಗಿರ್ಬೋದು, ಡ್ರೆಸ್ನರಾಗಿರ್ಬೋದು, ಬಹಳಷ್ಟು ಜನ ನಟಿಯರಾಗಿರ್ಬೋದು ಜೀವನ ಮಾಡ್ತಾರೆ. ಆದರೆ ಕವಿಗೆ ಒಂದು ಕಲಾ ಕಾಣಿಕೆಯನ್ನ ಎಲ್ಲೂ ಕೊಡ್ತಾ ಇಲ್ಲ. ಆದ್ರಿಂದ ನಮ್ಮ ಕರ್ನಾಟಕ ರಾಜ್ಯ ನಾಟಕ ಬರಹಗಾರರ ಸಂಘದ ಒಂದು ಉದ್ಭ ಉದ್ಘಾಟನೆ ಆಗಿದೆ. ಈ ಒಂದು ಕಲಾವಿದರನ್ನು ನಾವು ಕೇಳಿಕೊಂಡಾಗ ಗುಂಡ್ಲೂರಿನ ಕಲಾವಿದರು ಕಲಾ ಕಾಣಿಕೆಯಾಗಿ ಕವಿಗಳಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟು ಒಂದು ಗೌರವಯುತವಾಗಿ ಸನ್ಮಾನವನ್ನು ಮಾಡಿದ್ದಾರೆ. ಆದ್ದರಿಂದ ಇಂದಿನಿಂದ ಪ್ರತಿಯೊಂದು ಗ್ರಾಮಾಂತರ ಹಳ್ಳಿಗಳಲ್ಲಿ ಯಾವುದೇ ನಾಟಕ ಪ್ರದರ್ಶನ ಆದರೂ ಕೂಡ ಕವಿಗೆ ನಾಟಕದ ಪಾಂಪ್ಲೆಟ್ಸ್ ಪ್ರಿಂಟ್ ಆದ ತಕ್ಷಣನೇ ಎರಡು ಸಾವಿರ ಕಾಣಿಕೆಯನ್ನು ಅವರಿಗೆ ಮುಟ್ಟಿಸಬೇಕು. ಕವಿಯ ಅನುಮತಿ ಇಲ್ಲದೇ ಯಾವುದೇ ನಾಟಕಗಳ ಪ್ರದರ್ಶನ ಆಗ ಇಲ್ಲ. ಯಾಕೆ ಅಂತಂದ್ರೆ ನೋಡಿ, ಎಷ್ಟು ಜನ ಜೀವನ ಮಾಡ್ತಾರೆ, ಕವಿಗೆ ಒಂದು ಗೌರವ ಇಲ್ಲ, ವೇದಿಕೆ ಮೇಲೆ ಕರೆದು ಸನ್ಮಾನ ಮಾಡೋದಿಲ್ಲ. ಅದರಿಂದ ನಾನು ಕಲಾವಿದರಿಗೆ ಹೇಳಿದೆ, ಗುಂಡೂರಿನ ಕಲಾವಿದರಿಗೆ, ನಮ್ಮ ತಾಲೂಕಿನ ಗುಂಡೂರಿಂದ ಪ್ರಾರಂಭವಾಗಲಿ ಇದು ಅಂತ ಹೇಳ್ಬಿಟ್ಟು ಇವತ್ತು ಅವರು ಗೌರವಯುತವಾಗಿ ಸನ್ಮಾನ ಮಾಡಿದರೆ ಗುಂಡೂರಿನ ಕಲಾವಿದರಿಗೂ ಸುತ್ತಮುತ್ತಲಿನ ಎಲ್ಲರಿಗೂ, ನಮ್ಮ ತಾಲೂಕಿನ ಕಲಾವಿದರೆಲ್ಲರಿಗೂ ಹೃದಯ.